ಅಮ್ಮ ನಿಮಗೆ ನಿಮ್ಮ ಹೆಸರಿಗೆ ಮಾಡಿ ಹೇಳೋದಾ ನಿಮ್ಮ ಹೆಸರಿಗೆ ಅಪ್ಪ ಹತ್ರ ನಾನು ಬರ್ತ್ ಇವಾಗ ನಿಮ್ಮ ಮಾವ ಏನು ಹೇಳಿದೆ ಹಾಂ ಮಾವ ಹೆಂಗಿದ ಗಟ್ಟಿಯ

ಒಂದು ಮಾಡಿಬಿಟ್ಟು ನಾವು ಅಕ್ಕ ನಿಮ್ದು ಅಕಪತ್ರ ಬರುತ್ತೆ ನಿಮ್ದು ಸ್ಲಂಬೋರ್ಡಿಂದ ಮನೆ ಕಟ್ಕೊಟ್ಟಿರೋದು ಅಧಿಕೃತವಾಗಿ ಬರುತ್ತೆ ನಿಮಗೆ ಏ ಬರುತ್ತೆ ರಾಜ್ಯ ಸರ್ಕಾರ ಒಂದು ಏನು ಖಾತೆ ಸಮಸ್ಯೆ ಇತ್ತು ಅದು ಅದು ಪರಿಹಾರವಾಗಿ ಇವತ್ತು ಒಂದು ಬಿ ಖಾತೆಯನ್ನು ಮಾಡ್ಕೊಡೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಇವತ್ತು ನಾವು ನಗರಸಭೆ ವತಿಯಿಂದ ಒಂದು ಅಧಿಕೃತವಾಗಿ ಎಲ್ಲ ವಾರ್ಡ್ಗಳಲ್ಲೂ ಒಂದು ಬಿ ಖಾತೆ ಮಾಡೋ ಮಾಡ್ತಕ್ಕಂಥ ಒಂದು ಆಂದೋಲನವನ್ನು ಹಮ್ಮಿಕೊಂಡಿದ್ದೀವಿ ಎಲ್ಲ ನಮ್ಮ ನಗರಸಭಾ ಸದಸ್ಯರು ಸಿಬ್ಬಂದಿಗಳು ಎಲ್ಲ ವಾರ್ಡ್ ವಾರು ಹೋಗಿ ಸಾರ್ವಜನಿಕ ಅರ್ಜಿ ಕೊಟ್ಟು ಒಂದೊಂದು ಕೌಂಟ್ರು ನಿರ್ಮಾಣ ಮಾಡಿ ಏನು ನಗರಸಭೆ ಚುನಾವಣೆಯಲ್ಲಿ ಏನು ಬೂತ್ ಇತ್ತು ಅದೇ ಬೂತ್ನಲ್ಲಿ ನಾವು ಕೌಂಟರ್ ಮಾಡಿದ್ದೀವಿ ಇವತ್ತು ಸಾರ್ವಜನಿಕರು ಬಂದು ಅರ್ಜಿಗಳು ಕೊಡ್ತಾ ಇದ್ದಾರೆ ಮತ್ತು ಇಲ್ಲಿ ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ ಕೆಲವು ಅಧಿಕೃತ ಇರೋರು ಬಂದು ಅರ್ಜಿಗಳು ಕೊಡ್ತಾ ಇದ್ದಾರೆ ಅವರೇನು ಅವಶ್ಯಕತೆ ಇರಲ್ಲ ಬರೀ ಅನ ಇದು ಯಾರು ಅನಧಿಕೃತ ಇರ್ತಿತ್ತಲ್ಲ ಅಂಥವ್ರು ಮಾತ್ರ ಅರ್ಜಿ ಸಲ್ಲಿಸಬೇಕು ಇದು ಸಮಸ್ಯೆ ಏನಾಗುತ್ತೆ ಅಂದರೆ ಅನಧಿಕೃತ ಅಧಿಕೃತ ಇರೋರು ಅರ್ಜಿ ಕೊಟ್ಬಿಟ್ಟು ಆಮೇಲೆ ಅನಧಿಕೃತ ಆಗೋ ಸಂದ ಅವಕಾಶ ಇದೆ ಅದಕ್ಕೋಸ್ಕರ ನಮ್ಮ ಅಧಿಕಾರಿಗಳು ನಮ್ಮ ಸದಸ್ಯರಲ್ಲಿ ಸಂಪರ್ಕ ಮಾಡಿ ಕರೆಕ್ಟಾಗಿ ಮಾಹಿತಿ ತೆಗೆದುಕೊಂಡು ನೀವು ಅರ್ಜಿ ಸಲ್ಲಿಸ್ಬೇಕಂತೇಳಿ ಇದೊಂದು ವಿಶೇಷವಾಗಿ ಸಾರ್ವಜನಿಕರಲ್ಲಿ ನಾವು ಒಂದು ಮನವಿ ಮಾಡ್ತಾ ಇದ್ದೀವಿ ಇವತ್ತು ಏನಿದೆ ನಮ್ಮ ನಗರದಲ್ಲಿ ಒಂದು ಹನ್ನೆರಡರಿಂದ ಹದಿಮೂರು ಸಾವಿರ ನಿವೇಶನಗಳು ಅನಿ ಅನಧಿಕೃತವಾಗಿ ಬರುತ್ತೆ ಅಂತೇಳಿ ನಮಗೆ ಒಂದು ಅಂದಾಜು ಮಾಹಿತಿ ಇದೆ ಸರ್ ಇದು ಪಂಚಾಯಿತಿಯಿಂದ ಬಂದಿರತಕ್ಕಂಥದ್ದು ಇದು ಅನಧಿಕೃತವಾಗಿ ಒಳಪಡ್ತೈತೆ ಮತ್ತೆ ಒಂದು ಒಂದು ಕುಂಟೆ ಎರಡು ಕುಂಟೆಲಿ ಕಟ್ಕೊಂಡಿರೋದು ಅನಧಿಕೃತವಾಗಿ ಒಳಪಡ್ತೈತೆ ತಿರ್ಗಾ ಡಿ ಸಿ ಕನ್ವರ್ಷನ್ ಟೌನ್ ಪ್ಲಾನ್ ಯಾವುದು ಅಪ್ರೂವಲ್ ಆಗಿರೋಲ್ಲ ಇದೆಲ್ಲ ಅನಧಿಕೃತ ಬರುತ್ತೆ ಅದಕ್ಕೋಸ್ಕರ ನೀವು ದಾಖಲೆಗಳು ಕೊಡುವಾಗ ಸಂಪೂರ್ಣ ದಾಕ್ ದಾಖಲೆಗಳು ಕೊಟ್ಟರೆ ನಿಮಗೆ ಏಕತನೇ ಬರುತ್ತೆ ದಾಖಲೆಗಳಿಲ್ಲ ಅಂದರೆ ಅದು ಬಿಕಾತಾಗಿ ಸಿಗುತ್ತೆ ಅದಕ್ಕೋಸ್ಕರ ಸಾರ್ವಜನಿಕರು ನಮ್ಮ ಏನು ಅಧಿಕೃತವಾಗಿ ಅರ್ಜಿ ಇದೆ ಆ ಅರ್ಜಿಯಲ್ಲಿ ನೀವೆಲ್ಲ ಪರಿಶೀಲನೆ ಮಾಡಿ ತಮ್ಮ ದಾಖಲೆಗಳೆಲ್ಲ ಸಂಪೂರ್ಣವಾಗಿ ಕೊಟ್ಟಾಗ ನಿಮ್ಮ ಕೆಲಸ ಆಗುತ್ತೆ ಈಗಾಗಲೇ ಬೆಳಗ್ಗೆಯಿಂದ ಮೂವತ್ತೊಂದು ವಾರ್ಡು ಕೂಡ ನಾವು ಸಂಚಾರ ಮಾಡೋ ಇದೆ ಯಾವ ರೀತಿ ಕೆಲಸ ಇದ್ದಾರೆ ಯಾವ ರೀತಿ ಜನರಿಗೆ ಡಾಕ್ಯುಮೆಂಟ್ ವಿಚಾರದಲ್ಲಿ ಗೊಂದಲ ಆಗದೇ ಇರೋ ರೀತಿಯಲ್ಲಿ ಅವರು ಮಾಹಿತಿ ಕೊಡ್ತಾ ಇದ್ದಾರೆ ಅಧಿಕಾರಿಗಳು ಅಂತೇಳಿ ನಾವು ಅಧ್ಯಕ್ಷರು ನಾವು ಮತ್ತು ಹಲವು ನಗರಸಭಾ ಸದಸ್ಯರುಗಳು ವಾರ್ಡ್ ವಾರ್ಡು ವಿಸಿಟ್ ಮಾಡ್ತಾ ಇದ್ದೀವಿ ಅದೇ ರೀತಿ ನಗರಸಭೆಯಲ್ಲೂ ಕೂಡ ಒಂದು ಮೂರು ವಾರ್ಡ್ಗೆ ಸಂಬಂಧಪಟ್ಟಂತೆ ಅಲ್ಲಿ ಒಂದು ಕೊಠಡಿ ಇದೆ ಅಲ್ಲೂ ಕೂಡ ಕೊಡೋವಂಥದ್ದಾಗಬೇಕು ಹೆಚ್ಚಾಗಿ ಈ ಯಾರ ಹೆಸರಲ್ಲಿ ಖಾತೆ ಇದೆ ಅವರೇ ಬಂದು ಕೊಡಬೇಕು ಅಂತೇಳಿ ಎಲ್ಲೂ ಕಾನೂನಲ್ಲಿಲ್ಲ ಕಾರಣ ಮಹಿಳೆಯರ ಕಾ ಮಹಿಳೆಯರ ಹೆಸರಲ್ಲಿ ಖಾತೆ ಇದ್ದರೆ ಅವರೇ ಬಂದು ಕೊಡಬೇಕು ಅಂತೇಳಿದ್ರೆ ಅದು ತಪ್ಪಾಗುತ್ತೆ ಕಾರಣ ಏನು ಅಂತೇಳಿದ್ರೆ ಮಹಿಳೆಯರಿಗೂ ಕೆಲವು ಪರ್ಸ್ನಲ್ ಪ್ರಾಬ್ಲಮ್ಸ್ ಇರ್ತದೆ ಹಂಗಾಗಿ ಅವರು ಕಾನೂನು ಯಾವುದೇ ರೀತಿ ಅವ್ರಿಗೆ ಅವರೇ ಬಂದು ಕೊಡಬೇಕಂತಿಲ್ಲ ಹಂಗಾಗಿ ಅವರ ಸಂಬಂಧಿಕರಾಗಲಿ ಅವ್ರ ಮಕ್ಕಳಾಗಲಿ ಯಾರೇ ಬಂದು ಕೊಟ್ಟರು ಕೂಡ ಅದು ಸ್ವೀಕಾರ ಮಾಡೋ ಅದೇ ರೀತಿ ಒಂದು ಕಾರ್ಯಾಂಗ ಒಂದು ಶಾಸಕಾಂಗ ಅಂದರೆ ಅಧಿಕಾರಿಗಳು ಮತ್ತು ಚುನಾಯಿತ ಪ್ರತಿನಿಧಿಗಳು ಒಂದು ಖಾತ ಆಂದೋಲನ ಅಂತ ಏನು ಹಮ್ಮಿಕೊಂಡಿದ್ದೀವಿ ಅದು ಭಾಳ ಹೆಚ್ಚಾಗಿ ಜನರಿಗೆ ವಿಷಯ ಮುಟ್ಟಿದೆ ಯಾವುದೇ ಕಾರಣಕ್ಕೂ ಒಂದು ಮೂರು ದಿನ ನಾವು ಅಪ್ಲಿಕೇಶನ್ ಸ್ವೀಕಾರ ಮಾಡಿ ತಿರುಗಿ ತಗೊಂಡ ತಗೊಳ್ಳೋದಿಲ್ಲ ಅಂಥೇಳಿ ಯಾರೂ ಗಾಬರಿಗೆ ಒಳಗಾಗೋದು ಬೇಡ ಇದು ನಿರಂತರವಾಗಿ ನಡೀತಾ ಇರುತ್ತೆ ಈ ಮೂರು ದಿನ ಆದ ನಂತರ ನಾಲ್ಕನೇ ದಿನ ಕೂಡ ತಗೊಳ್ಳೋವಂಥದ್ದಾಗುತ್ತೆ ಅದರ ಜೊತೆಗೆ ನಗರಸಭೆಯಲ್ಲಿ ಟಾಲಲ್ಲಿ ತಾವು ಕೊಡೋವಂಥದ್ದನ್ನು ನಿರಂತರವಾಗಿ ಬಂದು ಕೊಡಬಹುದು ಯಾವುದೇ ಯಾವುದೇ ರೀತಿ ಗಾಬರಿ ಆಗೋದು ಬೇಡ ಕೇವಲ ಒಂದು ಐದರಿಂದ ಆರು ಡಾಕ್ಯುಮೆಂಟ್ ತಾವು ತಂದುಕೊಟ್ರೆ ತಮಗೆ ಬಿ ಬಿ ಖಾತೆ ಮಾಡಿಕೊಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ